ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಮ್ಮ RCB ಮಹಿಳಾ ತಂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗ್ತು ಅಂತ ಹೇಳಬೇಕು. ನಿನ್ನೆ ಮುಂಬೈ ವಿರುದ್ಧ ಭರ್ಜರಿ ಭಯಂಕರವಾಗಿ ಆಡಿದ್ರು ಅಂತ ಹೇಳಬೇಕು. ನಮ್ಮ ಎಲಿಕ್ಸ್ ಪೇರ್ ಅವರು ಬೆಂಕಿಯಾಗಿ ಆಟ ಆಡಿದ್ರು ಅಂತ ಹೇಳಬೇಕು. ಬೌಲಿಂಗ್ ಆಗಿರ್ಬೋದು, ಬ್ಯಾಟಿಂಗ್ ಆಗಿರ್ಬೋದು, ಬೆಂಕಿ ಪ್ರೆಷನ್ ಇತ್ತು ನಮ್ಮ RCB ತಂಡ ಅಂತ ಹೇಳಬೇಕು. 113 ರನ್ನಕ್ಕೆ ಆಲ್ಔಟ್ ಮಾಡ್ತು ಮುಂಬೈ ತಂಡ. 115 ರನ್ ಹೊಡೆದು 3 ವಿಕೆಟ್ನ ಕಳ್ಕೊಳ್ತು ನಮ್ಮ RCB ಅಂತ ಹೇಳಬೇಕು ಗುರು. ಬೆಂಕಿಯಾಗಿ ಬ್ಯಾಟಿಂಗ್ ಆಗಿರ್ಬೋದು, ಬೌಲಿಂಗ್ ಆಡಿದ್ದು ನಮ್ಮ ಎಲಿಕ್ಸ್ ಪೇರಿ ಅಂತ ಹೇಳಬೇಕು. ಎಲಿಕ್ಸ್ ಪೇರಿ ನೋಡ್ತಂದ್ರೆ ಸಾಂಗ್ ನೆನಪಾಗುತ್ತೆ ಅಂತ ಟ್ರೆಂಡಿಂಗ್ ಅಲ್ಲಿದೆ ಅಂತ ಹೇಳಬೇಕು. ಸರಿ ಸರಿ ಲೇಡಿ ಅನ್ನೋ ಸಾಂಗ್ ನೆನಪಾಗುತ್ತೆ ಅಂತ ಹೇಳಬೇಕು. ನಮ್ಮ ನಿನ್ನೆ RCB ತಂಡ ಗೆದ್ದ ಅಂತ ನಮ್ಮ ಕಿಂಗ್ ಕೊಹ್ಲಿ ಅವರು ಮಾತಾಡಿದೆ ಅಂತ ಹೇಳಬೇಕು. ಏನಂತ ಮಾತಾಡಿರೋ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಕಳೆದ ವರ್ಷ ನಮ್ಮ RCB ತಂಡ ಕ್ವಾಲಿಫೈ ಆಗಿತ್ತಿಲ್ಲ ಅಂತ ಹೇಳಬೇಕು. ಆ ಸರಿ ಕ್ವಾಲಿಫೈ ಆಗಿದ್ದಾರೆ ಅಂತ ಹೇಳಬೇಕು. ಅದು ಕೂಡ ಬೆಂಕಿ ಫಾರ್ಮಲ್ಲಿ ಕಂಡು ಬಂದಿದೆ ಅಂತ ಹೇಳಬೇಕು ನಮ್ಮ RCB ತಂಡ. ಅದು ಕೂಡ ಎಲಿಕ್ಸ್ ಪೇರಿ ಅಂತ ಒಳ್ಳೆ ಆಲ್ರೌಂಡರ್ ಮಿಂಚಿದ್ರು ಅಂತ ಹೇಳಬೇಕು. ಅದನ್ನೆಲ್ಲ ಬಿಟ್ಟಾಕರು ಕಿಂಗ್ ಕೊಹ್ಲಿ ಅಂತ ಹೇಳಿದ್ರು 17 ಗುರು ಮೊದಲು ಅಂತ ಕೇಳ್ತೀರಿ, ಹೇಳ್ತೀನಿ ಗುರು. ನಮ್ಮ RCB ತಂಡ ತುಂಬಾ ಚೆನ್ನಾಗಿ ಆಡಿದೆ ಅಂತ ಹೇಳಬೇಕು. ಮೊದಲನೇ ಬಾರಿಗೆ ಅಂದರೆ ವುಮೆನ್ಸ್ IPL ಮೊದಲನೇ ಬಾರಿಗೆ ನಮ್ಮ RCB ತಂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದೆ ಅಂತ ಹೇಳಬೇಕು. ಈ ವರ್ಷ RCB ತಂಡ ಕಪ್ ಹೊಡಿಲೇಬೇಕು. ಅಭಿಮಾನಿಗಳು ಕೂಡ ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದಾರೆ ಅಂತ ಹೇಳಬೇಕು. ಈ ವರ್ಷ ಕಪ್ ಹೊಡಿಯೋಕ್ಕೆ ಒಳ್ಳೆ ಚಾನ್ಸ್ ಇದೆ RCB women's ಟೀಮ್ಗೆ ಅಂತ ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳಿದ್ರು ಅಂತ ಹೇಳಬೇಕು. ಮತ್ತು ಎಲ್ಲ ಆಟಗಾರರು ಕೂಡ ಒಳ್ಳೆ ಫಾರ್ಮ್ ಇದ್ದಾರೆ. ಈ ವರ್ಷ RCB ತಂಡ ತುಂಬಾ ಬಲಿಷ್ಠ ಆಗಿದೆ ಅಂತ ನಮ್ಮ ವಿರಾಟ್ ಕೊಹ್ಲಿ ಹೇಳಿದ್ರು ಅಂತ ಹೇಳ್ತೀನಿ ಗುರು. ನೀವೆಂತ ವರ್ಷ ಕಮೆಂಟ್ ಮಾಡಿ. ಈ ವರ್ಷ RCB ತಂಡ ಎರಡು ತಂಡಗಳು ಕೂಡ ಬಲಿಷ್ಠ ಆಗಿದೆ. ಮೆನ್ಸ್ ಆಗಿರ್ಬೋದು, ವುಮೆನ್ಸ್ ಆಗಿರ್ಬೋದು, ಎರಡು ತಂಡಗಳು ಕೂಡ ತುಂಬಾ ಬಲಿಷ್ಠ ಆಗಿದೆ ಅಂತ ಹೇಳಬೇಕು. ಆದರೆ ಕಪ್ ಎತ್ತದೊಂದೇ ಬಾಕಿ ಎರಡು ತಂಡಗಳು ಅಂತ ಹೇಳಬೇಕು. ನಮ್ಮ RCB ತಂಡ ಅಂದರೆ ವುಮೆನ್ಸ್ ತಂಡ ಮೊದಲನೇ ಬಾರಿಗೆ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದೆ ಅಂತ ಹೇಳಬೇಕು. ಎರಡೆರಡು ಮ್ಯಾಚ್ ಗುರು ಗೆಲ್ತವ್ರು ಸಾಕು, ಫೈನಲ್ ಹೊಡೆದೇ ಹೊಡಿತೀವಿ ಗುರು. ಎರಡು ಮ್ಯಾಚ್ ಯಾವ್ದಪ್ಪ ಅಂತಾರೆ, ಒಂದು ಈಗ ಮುಂಬೈ ಮತ್ತು ಡೆಲ್ಲಿ ತಂಡ ಆಡ್ತವೆ, ಅಲ್ಲಿ ಸೋತರೆ ನಮ್ಮ RCB ತಂಡ ಮೇಲೆ ಆಡ್ತಾರೆ ಅಂತ ಹೇಳಬೇಕು. ಅಲ್ಲಿ RCB ತಂಡ ಗೆಲ್ತಂದ್ರೆ ಫೈನಲ್ಗೆ ಹೋಗ್ತಾರೆ, ಫೈನಲ್ ಗೆಲ್ತು ಅಂತ ನಮ್ಮ RCB ತಂಡ ಕಪ್ ಹೊಡಿತಾರೆ ಗುರು. ಇದ್ರ ಬಗ್ಗೆ ನೀವೆಂತ ಕಾಣಿಸೋ ಕಮೆಂಟ್ ಮಾಡಿ. Tata, bye bye, see you soon. Jai RCB. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ.